ಮನೆ ವೈದ್ಯ ಕಾರ್ಯಕ್ರಮ ಅಂದರೆ ಏನು ಅಂದರೆ, ನಮ್ಮ ಮನೆಯಲ್ಲೇ ಸಿಗ್ತಕ್ಕಂಥ ಒಂದು ಪದಾರ್ಥಗಳು ಅಥವಾ ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಗ್ತಕ್ಕಂಥ ಒಂದು ಗಿಡಮೂಲಿಕೆಗಳಿಂದ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವೇ ಮನೆ ವೈದ್ಯ ಕಾರ್ಯಕ್ರಮ. ಈ ಇಂದಿನ ಸಂಚಿಕೆಯಲ್ಲಿ ಮಧುಮೇಹದ ಬಗ್ಗೆ ನಿಮಗೆ ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ಅದರ ಹೆಸರು ಮಧುಮೇಹ ಅಲ್ಲ, ಪ್ರಮೇಹ ಅಂತ ಕರಿತೀವಿ ಅದನ್ನು. ಮನುಷ್ಯನಿಗೆ ಇಪ್ಪತ್ತೊಂದು ವಿಧವಾದ ಪ್ರಮೇಹ ಕಾಯಿಲೆಗಳು ಬರುತ್ತೆ. ಅದು ಹದಿನೆಂಟು ಪ್ರಮೇಹ ಕಾಯಿಲೆಗಳ ನಂತರ ಬರುವ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಪ್ರಮೇಹ ಎಲ್ಲ ಬರುವುದೆಲ್ಲ ಈ ಮಧುಮೇಹಕ್ಕೆ ಸಂಬಂಧಪಟ್ಟಂಥ, ಅಂದರೆ ಮೇ ಮೇಜೋದೀರಕ ಮೇದೋಜೀರಕ ಗ್ರಂಥಿಯ ಸಮಸ್ಯೆ ಅಂತ ಕೂಡ ಹೇಳ್ಬೋದು ಇದನ್ನು. ಈ ಏ ಯಾವ ಸಮಸ್ಯೆ ಯಾ ಯಾವ ಕಾರಣದಿಂದ ಈ ಸಮಸ್ಯೆ ಬರುತ್ತೆ ಅಂತಂತಂದರೆ ನಮ್ಮಲ್ಲೇ ಇರುತ್ತೆ ಇದಕ್ಕೆ ಉತ್ತರ. ನಮ್ಮ ಯಾಂತ್ರಿಕ ಜೀವನ, ವ್ಯಾಯಾಮ ರಹಿತವಾದ ಜೀವನ, ಜೊತೆಗೆ ನಿಧವಾ ನಿಧಾನವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಎದ್ದೇಳೋದು, ಇದೆಲ್ಲ ಸಮಸ್ಯೆಗಳು. ಜೊತೆಗೆ ಸರಿಯಾದ ಸಮಯಕ್ಕೆ ನಾವು ಆಹಾರ ಸೇವನೆಯನ್ನು ಮಾಡ್ತಾ ಇಲ್ಲ. ಸಮಯ ತಪ್ಪಿ ನಾವು ಊಟವನ್ನು ಸೇವಿಸೋದೇ ಆಗಲಿ, ತಿಂಡಿ ತಿನ್ನೋದೇ ಆಗಲಿ, ಮುಂತಾದ ಕ ಒತ್ತಡದ ಜೀವನದಿಂದಾನೇ ಆಗಲಿ, ಈಗ ಸಮಯಕ್ಕೆ ನಾವು ವಾಕಿಂಗ್ ಮಾಡೋದಿಲ್ಲ. ಬೆಳಗ್ಗೆ ಎದ್ದು ವಾಕಿಂಗ್ ಮಾಡಬೇಕಾಗತ್ತೆ. ಆದರೆ ನಾವು ಎದ್ದೇಳೋ ಸಮಯ ಎಂಥದ್ದು? ಆರು ಗಂಟೆಗೆ ಎದ್ದೇಳ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಒಂಬತ್ತು ಗಂಟೆಗೆ ಎದ್ದೇಳ್ತಾನೆ. ಒಂಬತ್ತು ಗಂಟೆಗೆ ಎದ್ದರೆ ಅವರು ಕೆಲಸಕ್ಕೆ ಹೋಗೋ ಅಡಿಬುಡಿಯಲ್ಲಿರ್ತಾರೆ ವಿನಃ ವ್ಯಾಯಾಮ ಮಾಡೋದಕ್ಕೆ ಸಮಯ ಇರೋದಿಲ್ಲ. ಇವೆಲ್ಲ ಸ್ವಲ್ಪ ಕರೆಕ್ಷನ್ಸ್ ಮಾಡಿಕೊಂಡ್ರೆ ನಮ್ಮ ಈ ಮಧುಮೇಹದ ಬ ಮಧುಮೇಹವನ್ನು ನಿಯಂತ್ರಣ ಮಾಡ್ಬೋದು. ಇದು ಯಾವುದು ಈ ಮಧುಮೇಹ ಅನ್ನೋದು ಯಾವುದು ದೊಡ್ಡ ಸಮಸ್ಯೆ ಅಲ್ಲ, ಇದೆಲ್ಲ ರಿವರ್ಸಬಲ್. ಮಧುಮೇಹದಿಂದ ಗುಣ ಪಡೀಬೋದು ನಾವು. ಮನೆ ವೈದ್ಯ ಪದ್ಧತಿಯಲ್ಲೇ ನಾವು ಮಧುಮೇಹವನ್ನು ಹತೋಟಿ ಮಾಡ್ಕೋಬೋದು. ಯಾವ ರೀತಿ ಹತೋಟಿ ಮಾಡ್ಕೋಬೋದು ಅಂತಂದರೆ, ಪ್ರತಿದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ವಾಕಿಂಗ್ ಹೋಗಬೇಕಾಗತ್ತೆ. ಇದರಿಂದ ನಮಗೆ ಉಪಯೋಗ ಏನಪ್ಪ ಅಂದರೆ, ಬಾಡಿಲಿರ್ತಕ್ಕಂಥ ಒಂದು ಟಾಕ್ಸಿನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಬೆವರಿನ ಮುಖಾಂತರ ರಿಮೂವ್ ಆಗುತ್ತೆ. ಹತ್ತು ನಿಮಿಷ ಪ್ರಾಣಾಯಾಮ, ಇದ್ರ ಜೊತೆಗೆ ಪ್ರಾಣಾಯಾಮನೂ ಕೂಡ ರೂಢಿಸ್ಕೋಬೇಕಾಗತ್ತೆ. ಪ್ರಾಣಾಯಾಮ ರೂಢಿಸ್ಕೊಳ್ಳೋದ್ರಿಂದ ಸ್ಟ್ರೆಸ್ ಕಡಿಮೆ ಆಗುತ್ತೆ, ನಮಗೆ ಟೆನ್ಷನ್ ಇರೋದಿಲ್ಲ, ಬಾಡಿ ಈಸಿಯಾಗಿರುತ್ತೆ. ಇದೊಂದನ್ನು ರೂಢಿಸ್ಕೋಬೇಕು. ಜೊತೆಗೆ ಏಳುವರೆ ಎಂಟು ಗಂಟೆ ಒಳಗಡೆ ನಾವು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಈ ಸಮಯದಲ್ಲಿ ನಾವು ತಿಂದರೆ ಸರಿಯಾದ ರೀತಿಯಲ್ಲಿ ಪಚನಕ್ರಿಯೆ ಆಗುತ್ತೆ ಮತ್ತು ಇನ್ನೊಂದು ಆಹಾರವನ್ನು ಸೇವಿಸೋದಕ್ಕೆ ಸಮಯ ಸಿಗುತ್ತೆ. ಒಂದೂವರೆಗೆ ಊಟವನ್ನು ಮ ಮುಗಿಸ್ಬೇಕಾಗತ್ತೆ. ಈ ಯಾವಾಗ ನಾವು ಏಳುವರೆಗೆ ತಿಂಡಿ ತಿಂದು ಒಂದೂವರೆ ಊಟ ಮಾಡ್ತೀವೋ ನಾಲ್ಕು ಅವರ್ ಗ್ಯಾಪ್ ಬರುತ್ತೆ ನಮಗೆ. ಸಂಜೆ ಐದುವರೆಗೆ ಊಟ ಮುಗಿಸ್ಬೇಕಾಗತ್ತೆ. ಈ ಐದುವರೆಗೆ ಊಟ ಮುಗಿಸಿದ ನಂತರ ಯಾವುದೇ ಕಾರಣಕ್ಕೂ ಆಹಾರವನ್ನು ತಗೋಬಾರ್ದು, ಜ್ಯೂಸ್ ಕೂಡ ತಗೋಬಾರ್ದು, ಹಣ್ಣಿನ ರಸಗಳು ಕೂಡ ತಗೋಬಾರ್ದು. ಆಮೇಲೆ ಮನೆಯಲ್ಲೇ ನಾವು ಔಷಧಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಧಾನವನ್ನು ನಿಮ್ಗೆ ಹೇಳ್ಕೊಡ್ತೇನೆ. ಒಂದು ಕಾಲು ಕೆ ಜಿ ಧನಿಯಾ ಬೀಜ, ಒಂದು ನೂರು ಗ್ರಾಮು ಕಪ್ಪು ಜೀರಿಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ, ಐವತ್ತು ಗ್ರಾಮು ತುಳಸಿ ಎಲೆ ಮತ್ತು ನೂರು ಗ್ರಾಮು ಮೆಂತ್ಯ ಕಾಳನ್ನು ನಾಲ್ಕನ್ನು ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು ಹುರಿದು ಬಿಟ್ಟು ಚೂರ್ಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಮೂರು ಸಮಯದಲ್ಲಿ ನಾವು ಆಹಾರಕ್ಕಿಂತ ಮುಂಚೆ ತಗೊಳ್ಳೋದ್ರಿಂದ ಮಧುಮೇಹ ನಮಗೆ ಹತೋಟಿಗೆ ಬರುತ್ತೆ. ಹಾಗೂ ನಾವು ಮಾಡುವ ಕೆಲಸಗಳ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಹೆಚ್ಚಿಗೆ ಟೆನ್ಷನ್ ಇಟ್ಕೊಳ್ದಂಗೆ ಮಾಡೋ ಮಾಡಬೇಕಾಗತ್ತೆ. ಏನೇ ಮನೆ ವೈದ್ಯ ಕಾರ್ಯಕ್ರಮ ಮಾಡಿದ್ರೂ ಕೂಡ ಪಥ್ಯ ಅನ್ನೋದು ಮುಖ್ಯ. ಇವಾಗ ಮಧುಮೇಹಿಗಳು ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾರೆ. ಸಕ್ಕರೆ ತಿನ್ನೋದು ಬೇಡ, ಅದ್ರ ಬದಲು ಬೆಲ್ಲ ತಿನ್ಬೋದು, ಜೇನು ತಿನ್ಬೋದು. ಇವೆಲ್ಲ ತಿನ್ನೋದ್ರಿಂದ ನಮಗೇನು ಮಧುಮೇಹ ಹೆಚ್ಚಿಗಾಗೋದಿಲ್ಲ, ಪ್ರಮೇಹ ಸಮಸ್ಯೆ ಹೆಚ್ಚಿಗಾಗೋದಿಲ್ಲ. ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ಈ ಮಧುಮೇಹಿಗಳಿಗೆ ಕಣ್ಣಿನ ಸಮಸ್ಯೆ ಮತ್ತು ಗ್ಯಾಂಗ್ರೀನ್ ಅಂತ ಒಂದು ಕಾಯಿಲೆ ಬರುತ್ತೆ. ಈ ಗ್ಯಾಂಗ್ರೀನ್ ಅಂದರೆ ಒನ್ ಟೈಪ್ ಆಫ್ the ಅರ್ಬುದ. ಅರ್ಬುದ ಅಂದರೆ ಕ್ಯಾನ್ಸರ್ ಡಿಸೀಸ್ ಅಂತ ಕೂಡ ಹೇಳ್ಬೋದು. ಕ್ಯಾನ್ಸರ್ ಬಂದಾಗ ಯಾವ ರೀತಿ ಆ ಪಾರ್ಟ್ನ ಕಟ್ ಮಾಡ್ತಾರೋ, ಗ್ಯಾಂಗ್ರೀನ್ ಬಂದಾಗಲೂ ಕೂಡ ಅದೇ ಪಾರ್ಟ್ನ ಕಟ್ ಮಾಡ್ತಾರೆ. ಈ ಎಲ್ಲ ಸಮಸ್ಯೆಗಳು ನಮಗೆ ಬರಬಾರ್ದು ಅಂತಂದರೆ ಮಧುಮೇಹವನ್ನು ನಿಯಂತ್ರಣದಲ್ಲೇ ಇಟ್ಕೋಬೇಕು. ಇನ್ಸುಲಿನ್ ಇಲ್ದಂಗೆ ನೀವು ಈ ಚೂರ್ಣವನ್ನು ಸೇವಿಸಿದ್ರೆ ಇನ್ಸುಲಿನ್ ತಗೊಳ್ಳೋ ಅಗತ್ಯನೂ ಇರೋದಿಲ್ಲ, ಆಮೇಲೆ ಮಾತ್ರೆ ತಗೊಳ್ಳೋ ಅಗತ್ಯನೂ ಇರೋದಿಲ್ಲ ಪ್ರೇಕ್ಷಕರೇ. ಮುಖ್ಯವಾಗಿ ನಾವಿಲ್ಲಿ ಪಾ ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂದರೆ, ಸಮಯಕ್ಕೆ ಸರಿಯಾಗಿ ನಾವು ಊಟ ಮಾಡೋದು, ಸಮಯಕ್ಕೆ ಸರಿಯಾಗಿ ತಿಂಡಿ ತಿನ್ನೋದು, ಆ ಸಮಯಕ್ಕೆ ಸರಿಯಾಗಿ ರಾತ್ರಿ ಊಟ ಮಾಡೋದು. ರಾತ್ರಿ ಊಟಕ್ಕೂ ಮಲಗೋಕ್ಕೂ ಒಂದು ನಾಲ್ಕರಿಂದ ಐದು ಗಂಟೆ ಅಂತರ ಕೊಡೋದ್ರಿಂದ ಪಚನಕ್ರಿಯೆ ಚೆನ್ನಾಗಾಗುತ್ತೆ. ಪಚನಕ್ರಿಯೆ ಚೆನ್ನಾಗಿ ಆಗೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಮಧುಮೇಹ ಬರೋದೇ ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ. ಸಮಯ ತಪ್ಪಿ ನಾವು ಆಹಾರವನ್ನು ಸೇವಿಸ್ತೇವೆ, ಅದು ಜೀರ್ಣಕ್ರಿಯೆ ರಸಗಳು ಉತ್ಪತ್ತಿ ಆಗೋದಿಲ್ಲ. ಯಾವಾಗ ಜೀರ್ಣಕ್ರಿಯೆ ರಸ ರಸಗಳು ಉತ್ಪತ್ತಿ ಆಗೋದಿಲ್ವೋ ಪಚನಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಆವಾಗ ನಮಗೆ ಬಾಡಿ ಅನೀಸಿ ಆಗುತ್ತೆ. ಜೀರ್ಣಕ್ರಿಯೆ ಯಾವಾಗ ಆಗಲ್ವೋ ಅನೀಸಿ ಆಗುತ್ತೆ. ಅನೀಸಿ ಯಾವಾಗ ಆಗುತ್ತೋ ನಮ್ಮ ಹೊಟ್ಟೆಯಲ್ಲ ಪಕ್ಕದಲ್ಲೇ, ಕರುಳಿನ ಪಕ್ಕದಲ್ಲೇ ನಮಗೆ ಮೇದೋಜೀರಕ ಗ್ರಂಥಿ ಇರೋದು, ಅದಕ್ಕೆ ತೊಂದರೆ ಆಗುತ್ತೆ. ಅದು ಇನ್ಸುಲಿನ್ ಮತ್ತು ಗ್ಲೂಕೋಸ್ನ ಬಿಡುಗಡೆ ಮಾಡಲ್ಲ, ಹಠ ಮಾಡುತ್ತದು. ಈ ಹಠ ಮಾಡೋದ್ರಿಂದ ನಮಗೆ ನಾನ್ನೂರು, ಮುನ್ನೂರು, ಇನ್ನೂರು ಶುಗರ್ ಲೆವೆಲ್ ತೋರಿಸುತ್ತೆ. ಬಟ್ ಇದು ಯಾವುದು ಕೂಡ ಆಲೋಚನೆ ಮಾಡಬಾರ್ದು. ನಾವು ಇನ್ನೂರು ಇನ್ನೂರು ಶುಗರ್ ಇದೆ, ಮುನ್ನೂರು ಶುಗರ್ ಇದೆ ಅಂತ ನಾವು ಟೆನ್ಷನ್ ತಗೊಳ್ಳೋ ಬದಲು ಮನೆಯಲ್ಲೇ ಧನಿಯಾ ಬೀಜ ಮತ್ತು ಮೆಂತ್ಯ, ತುಳಸಿ ಇವೆಲ್ಲ ಹಾಕಿ ಚೂರ್ಣ ಮಾಡಿಕೊಂಡು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅರ್ಧ ಅರ್ಧ ಚಮಚ ತಿನ್ನೋದ್ರಿಂದ ನಮಗೆ ಮಧುಮೇಹ ನಿಮ್ಗೆ ನಿಯಂತ್ರಣ ಆಗುತ್ತೆ. ನೀವು ಬೇಕಾದ್ರೆ ಇದನ್ನು ಪರೀಕ್ಷೆ ಮಾಡ್ಬೋದು ಪ್ರೇಕ್ಷಕರೇ. ಈ ಮನೆ ಮದ್ದಿನ ಜೊತೆಗೆ ಕೆಲವೊಂದು ನಿಮಗೆ ಅಕ್ಯುಪ್ರೆಷರ್ ಪ್ರೆಷರ್ ಪಾಯಿಂಟ್ಸನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಅದನ್ನು ನೀವು ಪ್ರಯತ್ನ ಮಾಡಿ. ಅದು ಯಾವ ಸಮಯದಲ್ಲಿ ನೀವು ಪ್ರೆಷರ್ ಹಾಕ್ಕೋಬೇಕು ಅಂತ ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಅಕ್ಯುಪ್ರೆಷರ್ ಮತ್ತು ಅಕ್ಯುಪಂಚರಲ್ಲಿ ದೇಹವನ್ನು ಈ ರೀತಿ ವಿಂಗಡಣೆ ಮಾಡಿದ್ದಾರೆ. ಈ ನಮ್ಮ ಈ ಒಂದು ಮಧ್ಯ ಬೆರಳನ್ನು ತಗೊಳ್ಳೋಣ. ಈ ಮಧ್ಯ ಬೆರಳಿನಲ್ಲಿ ಮೂರು ರೇಖೆಗಳಿರುತ್ತೆ ನಮಗೆ. ಮೊದಲನೇ ರೇಖೆ ಬಂದ್ಬಿಟ್ಟು ತಲೆ ಅಂತ ನಾವು ಅದನ್ನು ವಿಂಗ ಪರಿಗಣಿಸ್ತೀವಿ. ಎರಡನೇ ರೇಖೆಯನ್ನು ಹೊಟ್ಟೆ ಅಂತ ಪರಿಗಣಿಸ್ತೀವಿ. ಮೂರನೇ ರೇಖೆಯನ್ನು ಕ ಸೊಂಟದಿಂದ ಕೆಳಗಡಿನ ಭಾಗ ಕಾಲುಗಳು ಅಂತ ಪರಿಗಣಿಸ್ತೀವಿ. ನೋಡಿ, ಈ ಮಧ್ಯೆ ಈ ಮೇಲ್ಗಡೆ ರೇಖೆ ಮತ್ತು ಕೆಳಗಡೆ ರೇಖೆ ಮಧ್ಯೆ ಇದೆಯಲ್ಲ, ಇದನ್ನು ಹೊಟ್ಟೆ ಅಂತ ನಾವು ತಿಳ್ಕೊತೀವಲ್ವ. ಈ ಇಲ್ಲಿ ಪ್ರೆಷರ್ ಹಾಕಬೇಕು. ನೋಡಿ, ಇಲ್ಲಿ ಇಲ್ಲಿ ಪ್ರೆಷರ್ ಹಾಕಬೇಕು. ಇಲ್ಲಿ ನಾವು ಪ್ರತಿನಿತ್ಯ ಬೆಳಗ್ಗೆ ಒಂದು ತಿಂಡಿ ಆದಮೇಲೆ ಒಂದು ಅರ್ಧ ಗಂಟೆಯ ನಂತರ ಪ್ರೆಸ್ ಮಾಡ್ಕೋಬೇಕಾಗತ್ತೆ, ಒಂದು ಹತ್ತು ಟೈಮ್ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಅನುಕೂಲ ಇರೋರು ನೀವು ಸ್ವಲ್ಪ ಒಂದು ಮೆಂತ್ಯ ಕಾಳನ್ನು ಪ್ರೆಷರ್ ಮಾಡಿಬಿಟ್ಟು ಮೆಂತ್ಯ ಕಾಳನ್ನು ಇಟ್ಕೊಂಡು ಟೇಪ್ ಹಾಕ್ಕೊಳ್ಳೋದ್ರಿಂದ ಕೂಡ ಅನುಕೂಲ ಆಗುತ್ತೆ. ಆಮೇಲೆ ಇದರ ಜೊತೆಗೆ ಇನ್ನೊಂದು ನಿಮಗೆ ಪ್ರೆಷರ್ ಪಾಯಿಂಟ್ನ ತೋರಿಸ್ತೇನೆ ನೋಡಿ. ಇದು ನಮ್ಮ ಹೊಟ್ಟೆ ಭಾಗ ಅಂತ ಕೂಡ ನಾವು ಇದನ್ನು ಕರಿತೇವೆ. ಈ ಹೊಟ್ಟೆ ಭಾಗದಲ್ಲಿ ಈ ರೇಖೆಗಿಂತ ಈ ಕಡೆ ಇರಬೇಕು, ಈ ರೇಖೆಗಿಂತ ಈ ಕಡೆ ಬೇರೆ ಭಾಗದ ವಿಂಗಡಣೆ ಆಗುತ್ತೆ. ಈ ರೇಖೆ ನೋಡಿ, ಈ ರೇಖೆ ಮಧ್ಯೆ ಇಲ್ಲಿ ಪ್ರೆಷರ್ ಪಾಯಿಂಟ್ ಹಾಕ್ಕೋಬೇಕಾಗತ್ತೆ. ಬೆಳಗ್ಗೆ ತಿಂಡಿಗಿಂತ ಮುಂಚೆ ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ, ಅಥವಾ ತಿಂಡಿ ತಿಂದಮೇಲೆ ಅರ್ಧ ಗಂಟೆ ನಂತರ, ಊಟ ಮಾಡಿದ ಅರ್ಧ ಗಂಟೆ ನಂತರ ಇಲ್ಲಿ ಒಂದು ಹತ್ತು ಬಾರಿ ಪ್ರೆಷರ್ ಮಾಡ್ಕೊಳ್ಳಿ. ಇಲ್ಲಿ ಪ್ರೆಷರ್ ಮಾಡಿದಾಗ ನಿಮ್ಗೆ ನೋವಾಗುತ್ತಲ್ಲ, ಶುಗರ್ ಲೆವೆಲ್ ಜಾಸ್ತಿ ಇದೆ ಅಂತ ಅರ್ಥ. ಇದು ಪ್ರೆಷರ್ ಹಾಕಿದಾಗ ನೋವು ನಿಂತೋಗುತ್ತೆ ನಿಮಗೆ. ಒಂದು ಹತ್ತು ಬಾರಿ ನೀವು ಪ್ರೆಷರ್ ಹಾಕಿದ ನಂತರ ನೋವು ಕಡಿಮೆ ಆಗುತ್ತೆ. ಮತ್ತು ನೀವು ಪರೀಕ್ಷೆ ಮಾಡ್ಬೋದು. ಪರೀಕ್ಷೆ ಮಾಡಿದಾಗ ನಿಮ್ಗೆ ಅಷ್ಟೊಂದು ನೋವು ಕಾಣಲ್ಲ. ಆವಾಗ ಏನಾಗುತ್ತೆ, ನಮ್ಮ ಶುಗರ್ ಲೆವೆಲ್ಲು ಕಡಿಮೆ ಆಗಿರುತ್ತೆ, ಎಷ್ಟಕ್ಕೆಷ್ಟೋ ಉಪ ಉತ್ತ ಉತ್ತಮ ಕಾಣುತ್ತೆ ನಿಮಗೆ. ಇಲ್ಲಿ ಪ್ರೆಷರ್ ಪಾಯಿಂಟ್ ನಾವು ಹಾಕ್ಕೊಂಡು, ಇಲ್ಲ ಅನುಕೂಲ ಇರೋರು ಇಲ್ಲಿ ಒಂದು ಮೆಂತ್ಯ ಕಾಳನ್ನು ಇಟ್ಟು ಒಂದು ಟೇಪ್ ಹಾಕೋದ್ರಿಂದ ಒಂದು ಅರ್ಧ ಗಂಟೆ ಹಾಗೆ ಉಳಿಸೋದ್ರಿಂದ ಕೂಡ ಪ್ರೆಷರ್ ಹಾಗೆ ನಿಲ್ಲುತ್ತೆ, ನಿಮಗೆ ಮಧುಮೇಹ ನಿಯಂತ್ರಣ ಆಗುತ್ತೆ. ಇದೇ ಇದೇ ಪ್ರೆಷರ್ ಪಾಯಿಂಟಲ್ಲಿ ನಿಮಗೆ ಗ್ಯಾಸ್ಟ್ರಿಕ್ಗೆ ಇನ್ನೊಂದು ಪ್ರೆಷರ್ ಪಾಯಿಂಟ್ ನಾನು ತೋರಿಸ್ತೀನಿ ನೋಡಿ. ಅದು ನಿಮಗೆ ಹತ್ತು ಸೆಕೆಂಡ್ನಲ್ಲಿ ನಿಮಗೆ ಉಪಯೋಗ ಆಗುತ್ತೆ ನೋಡಿ. ಈ ರೀತಿ ಇಟ್ಕೋಬೇಕು ಕೈಯನ್ನು, ಈ ರೀತಿ ನಾಲ್ಕು ಬೆರಳನ್ನು ಮುಂದ್ಗಡೆ ಬರಬೇಕು, ಹತ್ತು ಬಾರಿ ಈ ರೀತಿ ಪ್ರೆಸ್ ಮಾಡಬೇಕು. ನಂತರ ಇದೇ ಕೈನ ಈ ಕಡೆ ತಿರುಗಿಸಿ, ತಿರುಗಿಸಿದ ನಂತರ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ, ಪ್ರೆಷರ್ ಹಾಕೋದ್ರಿಂದ ಹೊಟ್ಟೆ ಸಮಸ್ಯೆ ಏನೇ ಇರಲಿ ಮತ್ತು ಮಲಬದ್ಧತೆ ಇರಲಿ, ಅದು ನಮಗೆ ಹತೋಟಿಗೆ ಬರುತ್ತೆ ವೀಕ್ಷಕರೇ. ಇಷ್ಟೊಂದು ಉಪಯೋಗವಾದ ಮಾಹಿತಿಯನ್ನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೇನೆ. ಮನೆ ವೈದ್ಯ, ಮನೆಯಲ್ಲಿ ಯಾವ ರೀತಿ ನೀವು ಮಧುಮೇಹಕ್ಕೆ ಔಷಧಿ ಮಾಡ್ಕೋಬೇಕು ಅಂತ, ಜೊತೆಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದೆಲ್ಲ ದಯವಿಟ್ಟು ಪ್ರಯತ್ನ ಮಾಡಿ, ಇದರಿಂದ ಉಪಯೋಗ ಆಗುತ್ತೆ. ಇನ್ಸುಲಿನ್ ಇರೋರ್ಗಂತೂ ಸ್ಟೇಜ್ ಆಫ್ ಸ್ಟೇಜ್ ಒನ್ ಅಂತ ಕರೀತಾರೆ ಇದನ್ನು. ಸ್ಟೇಜ್ ಒನ್ ಡಯಾಬಿಟಿಗಂತೂ ಅದ್ಭುತವಾದ ಮನೆ ಮದ್ದು ಮತ್ತು ಅದ್ಭುತವಾದ ಪ್ರೆಷರ್ ಪಾಯಿಂಟ್ಸು. ಸ್ಟೇಜ್ ಟೂಗೂ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಸೊ ಸ್ವಲ್ಪ ಬಹಳ ಸಮಯ ತಗೊಳುತ್ತೆ, ಒಂದು ವಾರ ಹತ್ತು ದಿವಸ ಅಭ್ಯಾಸ ಮಾಡ್ಕೊಂಡು ಬರ್ತಾಯಿದ್ರೆ ಆಗುತ್ತೆ. ಇದೆಲ್ಲ ನೀವು ಉಪಯೋಗ ಮಾಡ್ಕೊಳ್ಳಿ. ಮೈಗ್ರೇನ್ ಅಥವಾ ಒಂಟಿ ತಲೆನೋವು ಅಥವಾ ಸಾಮಾನ್ಯ ತಲೆನೋವಿನ ಬಗ್ಗೆ ಕೆಲವೊಂದು ಮನೆ ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಮನೆ ವೈದ್ಯದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಅದು ಎಲ್ಲರೂ ಪ್ರತಿಯೊಬ್ಬರು ಕೂಡ ಅದನ್ನು ಬಳಸಿ. ಯಾವುದೇ ಕಾರಣಕ್ಕೂ ಕೂಡ ತಲೆನೋವು ಬಂತು ಅಂತ ಮಾತ್ರೆ ತಗೊಳ್ಳೋದೇ ಆಗಲಿ, ಇಂಜೆಕ್ಷನ್ ತಗೊಳ್ಳೋದೇ ಆಗಲಿ ಮಾಡಬೇಡಿ. ಮನೆಯಲ್ಲೇ ನೀವು ಮಾಡ್ಕೊಳ್ಳಿ, ಇದರಿಂದ ನೋವಿನಿಂದ ಹೊರಗೆ ಬರ್ಬೋದು. ಇದು ಏನೇ ಇಲ್ಲ, ಈ ತಲೆನೋವು ಬಂದಾಗ ನಾವು ತುಂಬ ಅಂದರೆ ತುಂಬಾ ಕಷ್ಟಪಡ್ತೇವೆ. ಕೆಲವ್ರಿಗಂತೂ ಈ ಶಬ್ದ ಬಂದರೆ ತಲೆನೋವು ಜಾಸ್ತಿ ಆಗಿಬಿಡುತ್ತೆ, ಅದನ್ನು ಮೈಗ್ರೇನ್ ಅಂತ ಕರೀತಾರೆ. ಇನ್ನು ಸಾಮಾನ್ಯ ತಲೆನೋವು ನಾವು ಮಾಡ್ತಕ್ಕಂಥ ಒಂದು ಕೆಲಸಗಳ ಮೇಲೇ ಆಗ್ಬೋದು, ಜಾಬು, ಕಂಪ್ಯೂಟರ್ ವರ್ಕು ಅಥವಾ ಜಾಸ್ತಿ ಮೊಬೈಲ್ ನೋಡೋದ್ರಿಂದ ತಲೆನೋವು ಬರುತ್ತೆ. ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಬಿಡೋಕ್ಕಾಗಲ್ಲ, ಅವಾಯ್ಡ್ ಮಾಡ್ಕೋಬೇಕಾಗತ್ತೆ ನಾವು. ಈ ತಲೆನೋವು ಬಂದಾಗ ಕೆಲವೊಂದು ಪ್ರಿಕಾಷನರೀಸ್ ನಿಮ್ಗೆ ಹೇಳ್ಕೊಡ್ತೇನೆ. ಯಾವ ಪ್ರಿಕಾಷನರಿ ಮಾಡಬೇಕು ಅಂದರೆ, ರಾತ್ರಿ ಮಲಗುವಾಗ ಒಂದು ಬಾಳೆಹಣ್ಣನ್ನು ತಿಂದು ಮಲಗೋದ್ರಿಂದ ತಲೆನೋವು ಬರೋದಿಲ್ಲ. ತಲೆನೋವು ಬರದೇ ಇರಬೇಕು ಅಂದರೆ ರಾತ್ರಿ ಮಲಗೋ ಒಂದು ಬಾಳೆಹಣ್ಣು ತಿಂದು ಮಲಗಿ, ತಲೆನೋವು ಬರೋದಿಲ್ಲ. ತಲೆನೋವು ಬಂದಾಗ ಏನು ಮಾಡ್ತೀರಾ ಅಂದರೆ, ನಿಮ್ಮ ಅಕ್ಕಪಕ್ಕದ ಗ್ರಂಥಿಗೆ ಅಂಗಡಿಯಲ್ಲೇ ಸಿಗುತ್ತೆ ಅಜ್ವಾನ್ ಸತ್ ಅಂತ ಒಂದು ಬರುತ್ತೆ, ಪುದೀನ ಸತ್ ಅಂತ ಒಂದು ಬರುತ್ತೆ, ಜೊತೆಗೆ ಪಚ್ಚ ಕರ್ಪೂರ ಎಲ್ಲ ಮನೆಗಳಲ್ಲೂ ಸಿಗುತ್ತೆ, ಅದು ಎಲ್ಲ ಕಡೆಯೂ ಸಿಗುತ್ತೆ. ಈ ಮೂರನ್ನು ತಂದು ನೀವು ಒಂದು ಗಾಜಿನ ಬಾಟ್ಲಿಯಲ್ಲಿ ಶೇಖರಿಸೋದ್ರಿಂದ ನೀರಾಗಿ ಪರಿವರ್ತನೆ ಆಗುತ್ತೆ, ಅದು ಎಣ್ಣೆ ಆಗುತ್ತದು. ಅದನ್ನು ನೀವು ತಲೆಗೆ ನಿಯಮಿತವಾಗಿ ಹಚ್ಚೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಇನ್ನು ಒಂಟಿ ತಲೆನೋವು ಇರೋರಿಗಂತೂ ಇನ್ನೊಂದು ಒಳ್ಳೆಯ ಔಷಧಿ ನಿಮ್ಗೆ ಹೇಳ್ಕೊಡ್ತೇನೆ. ಈ ನಾಟಿ ಬೆಳ್ಳುಳ್ಳಿ ಅಂತ ಬರುತ್ತೆ, ಚಿಕ್ಕ ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿಯನ್ನು ತಗೊಬಂದು ಚೆನ್ನಾಗಿ ಜಜ್ಜಿ ಒಂದು ಬಟ್ಟೆಯಲ್ಲಿ ಹಾಕಿ ರಸ ಹಿಂಡಿ.
ಒಂದು ಎರಡರಿಂದ ಮೂರು ಎಮ್ ಎಲ್ ರಸ ಮಾಡಿ. ಎಡಗಡೆ ನಿಮಗೆ ತಲೆನೋವಿದ್ರೆ ಬಲಗಡೆ ಕಿವಿಗೆ ಹಾಕಿ, ಬಲಗಡೆ ನಿಮಗೆ ತಲೆನೋವಿದ್ರೆ ಎಡಗಡೆ ಕಿವಿಗೆ ಹಾಕಿ. ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಎಡಗಡೆ ಹಾಕೋದ್ರಿಂದ ಬಲಗಡೆಗೆ ಹೋಗುತ್ತೆ ನಾ ನರ್ವಸ್ ಮುಖಾಂತರ. ತಲೆನೋವು ನಿಮಗೆ ಎರಡರಿಂದ ಮೂರು ಸೆಕೆಂಡಲ್ಲಿ ನಿಮಗೆ ಅದರ ಎಫೆಕ್ಟಿವ್ ಗೊತ್ತಾಗುತ್ತೆ. ನಂತರ ನಿಮಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸನ್ನು ಹೇಳ್ಕೊಡ್ತೇನೆ. ಈ ಪ್ರೆಷರ್ ಪಾಯಿಂಟ್ಸನ್ನು ಕೂಡ ನೀವು ಮಾಡಿ. ಈ ಅಕ್ಯೂ ಪ್ರೆಷರಲ್ಲಿ ಯಾವ ರೀತಿ ದೇಹವನ್ನು ವಿಂಗಡಣೆ ಮಾಡ್ತಾರೆ ಅಂತ ಈ ಹೆಬ್ಬ ಮಧ್ಯದ ಬೆರಳಿನಿಂದ ನಿಮಗೆ ತೋರಿಸ್ತೇನೆ. ಇದು ನಮ್ಮ ತಲೆ, ಈ ಗೆರೆಯಿಂದ ಮೇಲ್ಗಡೆ ತಲೆ, ಇದು ಹೊಟ್ಟೆ, ಇದು ಬಂದುಬಿಟ್ಟು ಸೊಂಟದಿಂದ ಕೆಳಗಡೆ ನಮ್ಮ ಕಾಲುಗಳು. ಈ ತಲೆಯ ಭಾಗವನ್ನು ಚೆನ್ನಾಗಿ ನಾವು ರಬ್ ಮಾಡೋದ್ರಿಂದ ತಲೆನೋವು ನಮಗೆ ಕಡಿಮೆ ಆಗುತ್ತೆ. ಆಮೇಲೆ ಎಡಗಡೆ ತಲೆನೋವು ಇದ್ದಾಗ ಬಲಗಡೆ ಈ ಉಗುರ ಉಗುರಿನ ಸಮೀಪ ಪ್ರೆಸ್ ಮಾಡೋದ್ರಿಂದ ನಮಗೆ ಬಲಗಡೆ ತಲೆನೋವು ಕಡಿಮೆ ಆಗುತ್ತೆ. ಬಲಗಡೆ ತಲೆನೋವಿದ್ದರೆ ಎಡಗಡೆ ಪ್ರೆಸ್ ಮಾಡೋದ್ರಿಂದ ನಿಮಗೆ ತಲೆನೋವು ಕಡಿಮೆ ಆಗುತ್ತೆ. ನಿಯಮಿತವಾಗಿ ಈ ರೀತಿ ಮಾಡ್ತಾ ಇರೋದ್ರಿಂದ ನಿಮಗೆ ಮಾತ್ರೆ ತಗೊಳ್ತಕ್ಕಂಥ ಒಂದು ಸಮಸ್ಯೆ ಬರೋದಿಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾಗಿ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು. ನಿದ್ದೆ ಮಾಡೋ ಸಮಯದಲ್ಲಿ ಮೊಬೈಲ್ ಪಕ್ಕದಲ್ಲಿ ಇಟ್ಕೋಬೇಡಿ. ಈ ಮೊಬೈಲ್ ಪಕ್ಕದಲ್ಲಿ ಇಟ್ಕೊಳ್ಳೋದ್ರಿಂದ ಅದರಿಂದ ಬರ್ತಕ್ಕಂಥ ಒಂದು ರೇಡಿಯೇಷನ್ನು ನಮ್ಮ ಬಾಡಿಗೆ ಸ ಆ ಒಂದು ತರಂಗ ನಮ್ಗೆ ಹೋಗೋದೇ ಕಿವಿಯಿಂದ, ಅಥವಾ ನಾವು ಮಾತಾಡ್ತಾ ಇದ್ದರೆ ಬಾಯಿಂದ ತರಂಗ ಹೋಗುತ್ತೆ. ಇದನ್ನು ನೀವು ಅವಾಯ್ಡ್ ಮಾಡೋದ್ರಿಂದ, ರಾತ್ರಿ ಸಮಯದಲ್ಲಿ ಮೊಬೈಲ್ನ ಅವಾಯ್ಡ್ ಮಾಡೋದ್ರಿಂದ ತಲೆನೋವು ನಮಗೆ ಬರಲ್ಲ. ತಲೆನೋವು ಇರೋರು ಕೂಡ ಕಡಿಮೆ ಆಗುತ್ತೆ. ಮೈಗ್ರೇನ್ ಇರೋರ್ಗಂತೂ ತುಂಬಾ ಉಪಯುಕ್ತ ಈ ಮೊಬೈಲಿಂದ ದೂರ ಇರೋದ್ರಿಂದ. ಜೊತೆಗೆ ಏನು ಮಾಡ್ತೀರಾ ಅಂದರೆ ತಣ್ಣೀರು ಸ್ನಾನ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಬಿಸಿ ನೀರಿನ ಸ್ನಾನ ಮಾಡಿ. ಮೈಗ್ರೇನ್ ತಲೆನೋವು ಇರೋರು ಯಾವುದೇ ಕಾರಣಕ್ಕೂ ತಣ್ಣೀರಿನ ಸ್ನಾನ ಮಾಡಬಾರ್ದು, ಉಷ್ಣ ಆಗುತ್ತೆ. ತಣ್ಣೀರು ಸ್ನಾನ ದೇಹಕ್ಕೆ ಉಷ್ಣವನ್ನು ಮಾಡುತ್ತೆ. ಉಷ್ಣದಿಂದ ನಮಗೆ ಉಷ್ಣ ಶೀತವಾಗಿ ಪರಿವರ್ತನೆಯಾಗಿ ಕಫ ಇನ್ಬ್ಯಾಲೆನ್ಸ್ ಆಗುತ್ತೆ. ಕಫ ಇನ್ಬ್ಯಾಲೆನ್ಸ್ ಆದಾಗ ತಲೆನೋವು ಹೆಚ್ಚಾಗುತ್ತೆ ನಮಗೆ. ಹಾಗಾಗಿ ತಣ್ಣೀರನ್ನು ಆದಷ್ಟು ಅವಾಯ್ಡ್ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಒಂದೆರಡು ಲೋಟ ಬಿಸಿ ನೀರನ್ನ ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳಿ. ಆ ಜೊತೆಗೆ ಈ ಪ್ರೆಷರ್ ಪಾಯಿಂಟ್ನ ನೀವು ಪ ಪ್ರೆಷರ್ ಹಾಕೋದ್ರಿಂದ ನೋವು ನಿಯಂತ್ರಣ ಆಗುತ್ತೆ, ನೋವಿನ ಮಾತ್ರೆ ತಗೊಳ್ಳೋದು ತಪ್ಪಾಗುತ್ತೆ. ಸ ಜೊತೆಗೆ ಇದರ ಜೊತೆಗೆ ಜೀರಿಗೆ ಕಷಾಯವನ್ನು ಕುಡೀರಿ. ನಿಯಮಿತವಾಗಿ ಜೀರಿಗೆ ಶ ಕಷಾಯ ಕುಡಿಯೋದ್ರಿಂದ ದೇಹ ಶುದ್ಧಿ ಆಗುತ್ತೆ, ಡಿಟಾಕ್ಸಿನೆಲ್ಲ ರಿಮೂವ್ ಆಗುತ್ತೆ. ಈ ಡಿಟಾಕ್ಸಿನ್ ರಿಮೂವ್ ಆಗೋದ್ರಿಂದ ಕೂಡ ನಮಗೆ ತಲೆನೋವು ಬರೋದಿಲ್ಲ. ಆ ಪ್ರೇಕ್ಷಕರೇ, ಈ ಒಂದು ಒಂಟಿ ತಲೆನೋವು ಅಥವಾ ಮೈಗ್ರೇನ್ ಸಮಸ್ಯೆ ಬಂದಾಗ ಇನ್ನೂ ಒಂದು ಕೆಲಸ, ಲೇಪ ಒಂದು ಮಾಡ್ಕೋಬೋದು ನೀವು. ಸೌತೆಕಾಯಿಯನ್ನು ತಂದು ಸಿಪ್ಪೆ ಸುಳಿಯದ ಹಾಗೆ ಅದನ್ನು ನಾವು ರುಬ್ಕೊಂಡು ಅಥವಾ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ನಾವು ತಲೆಗೆ ಲೇಪ ಮಾಡ್ಕೊ, ತಲೆಗೆ ಅಂದರೆ ನೆತ್ತಿಗೆ ಲೇಪ ಮಾಡ್ಕೋಬೇಕು, ಕೂದಲಿಗೆ ಲೇಪ ಮಾಡಬಾರ್ದು. ಲೇಪ ಮಾಡಿದ್ರೂ ಉಪಯೋಗ ಏನಿಲ್ಲ, ಅದರಿಂದ ನಷ್ಟ ಏನಿಲ್ಲ. ತಲೆಗೆ ಲೇಪ ಮಾಡ್ಕೊಳ್ಳೋದ್ರಿಂದ ನಮಗೆ ನೋವು ನಿಯಂತ್ರಣ ಆಗುತ್ತೆ. ಅದರಿಂದನೂ ನಿಮಗೆ ಕಡಿಮೆ ಆಗಲೇ ಇಲ್ಲ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ರಸವನ್ನು ಮಾತ್ರ ಹಾಕೋದು ಮರಿಬೇಡಿ ದಯವಿಟ್ಟು. ಬೆಳ್ಳುಳ್ಳಿ ರಸ ಹಾಕೋದ್ರಿಂದ ನಿಮಗೆ ಒಂದೆರಡರಿಂದ ಮೂರು ಸೆಕೆಂಡಲ್ಲೇ ಆ ನೋವಿನ ಆ ಸಮಸ್ಯೆಯಿಂದ ವಿಮುಕ್ತಿ ಸಿಗುತ್ತೆ. ಒಂದು ಸಲ ಪ್ರಯತ್ನ ಮಾಡಿ ನೋಡಿ ಈ ಬೆಳ್ಳುಳ್ಳಿ ರಸವನ್ನು ಕಿವಿಗೆ ಹಾಕೋದ್ರಿಂದ. ಈ ಬೆಳ್ಳುಳ್ಳಿ ರಸ ಕಿವಿಗೆ ಹಾಕೋದ್ರಿಂದ ಮೈಗ್ರೇನ್ ಸಮಸ್ಯೆ ಒಂದೇ ಅಲ್ಲ, ನಮ್ಮ ಕಿವಿಯಲ್ಲಿ ಏನೇ ಗಲೀಜಿರಲಿ ಕೂಡ ಅದನ್ನು ಹೊರಗೆ ತೆಗೆಯುತ್ತಿದು. ಹಾಗಾಗಿ ಕಿವಿ ತಮಟೆ ಸಮಸ್ಯೆ ಕೂಡ ನಿಮಗೆ ಪರಿಹಾರ ಆಗುತ್ತೆ ಪ್ರೇಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ ಪ್ರೇಕ್ಷಕರೇ. ನಮಸ್ಕಾರ.